ಮಾರ್ಚ್ 8ರಂದು ಅಂತಾರಾಷ್ಟ್ರೀಯ ಮಹಿಳಾ ದಿನ. ಈ ದಿನದಂದು ಅಪ್ರತಿಮ ಸಾಧನೆ ಮಾಡಿದ ಮಹಿಳಾ ಸಾಧಕಿಯರಿಗೆ ಗೌರವ ಸಲ್ಲಿಸುವ ಮೂಲಕ ಮತ್ತಷ್ಟು ಸಾಧನೆ ಮಾಡಲು ಪ್ರೋತ್ಸಾಹಿಸಲಾಗುತ್ತದೆ. ಮಹಿಳೆಯರು ತಮ್ಮ ಕಠಿಣ ಪರಿಶ್ರಮದ ಮೂಲಕ ನಿರಂತರವಾಗಿ ವೈಯಕ್ತಿಕ ಮತ್ತು ವೃತ್ತಿಪರವಾಗಿ ಅಭಿವೃದ್ಧಿಗೆ ಹಲವು ಕೊಡುಗೆಗಳನ್ನು ನೀಡುತ್ತಿದ್ದು ಮೆಚ್ಚುಗೆಯನ್ನ ಪಡೆಯುತ್ತಿದ್ದಾರೆ. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯಂದು ಉತ್ತರ ಕನ್ನಡ ಜಿಲ್ಲೆಯ ಸಾಧಕಿಯರನ್ನ ಗುರುತಿಸುವ ನಿಟ್ಟಿನಲ್ಲಿ karavali munjavu digital ಮುಂದಾಗಿದ್ದು, ಈ ಬಗ್ಗೆ ಮೂವರು ಸಾಧಕಿಯರ ಚಿತ್ರಣ ಇಲ್ಲಿದೆ.
ಈಕೆ ಬಹುಮುಖ ಪ್ರತಿಭೆಯ ನಿರ್ಮಿತ. ಸದ್ಯ ಪ್ರವಾಸಿ ತಾಣ ಮತ್ತು ಧಾರ್ಮಿಕ ಕ್ಷೇತ್ರವಾಗಿರುವ ಗೋಕರ್ಣದ ನಿವಾಸಿ. ಪ್ರವಾಸಿಗರನ್ನ ಅವಲಂಬಿಸಿ ವ್ಯಾಪಾರ ಮಾಡಲು ಹೊರ ಊರಿನಿಂದ ಗೋಕರ್ಣಕ್ಕೆ ಬಂದು ಅಲೆಮಾರಿ ಕುಟುಂಬದಲ್ಲಿ ಹುಟ್ಟಿ ಬೆಳೆದ ಯುವ ಮಹಿಳೆ ನಿರ್ಮಿತ ಶಿಕ್ಷಣ ಅರ್ಧದಲ್ಲೇ ಮೊಟಕುಗೊಳಿಸಿದ್ರು ಯೋಗ, ಭರತನಾಟ್ಯ, ಈಜು ಕಲಿತು ಮಕ್ಕಳಿಗೆ ವಿವಿಧ ತರಬೇತಿ ನೀಡುತ್ತಾ ಹೊಟ್ಟೆಪಾಡಿಗಾಗಿ ಮಣಿಸರದ ವ್ಯಾಪಾರ ಮಾಡುತ್ತಾ ಕಷ್ಟದಲ್ಲೂ ಸಾರ್ಥಕ ಜೀವನ ನಡೆಸುತ್ತಿದ್ದಾರೆ. ಮೂಲತಃ ಶಿವಮೊಗ್ಗ ಜಿಲ್ಲೆಯ ನಲ್ಲೂರು ಅರಸಪ್ಪನಹಳ್ಳಿಯ ನಿಜಲಿಂಗಪ್ಪ ಲೀಲಾವತಿ ದಂಪತಿಗಳು ಕಳೆದ 18 ವರ್ಷಗಳ ಹಿಂದೆ ವಿವಿಧ ಬಗೆಯ ಮಣಿಸರ ಮಾರಾಟ ಮಾಡಲು ಬಂದಿದ್ರು. ಇವರ ಪುತ್ರಿ ನಿರ್ಮಿತಾಗೆ ಆ ವೇಳೆ 8 ವರ್ಷ ವಯಸ್ಸು. ವಿದ್ಯಾಭ್ಯಾಸ ಅರ್ಧದಲ್ಲೇ ಬಿಟ್ಟು ತುತ್ತಿನ ಚೀಲಕ್ಕಾಗಿ ಅಪ್ಪನ ಜೊತೆ ಹೆಜ್ಜೆ ಹಾಕಿದ ಆಕೆಗೆ ಹಲವು ವರ್ಷಗಳ ನಂತರ ಮದುವೆಯಾಯಿತು. ಮಕ್ಕಳು ಕೂಡ ಇದ್ರು. ಆದ್ರೆ ಯಾವುದೋ ಕಾರಣದಿಂದ ಪತಿಯಿಂದ ದೂರವಾಗಿ ತಂದೆಯಂತೆ ಮಣಿಸರ ವ್ಯಾಪಾರ ಮಾಡುತ್ತಾ ಜೀವನವನ್ನ ಸಾಗಿಸುತ್ತಿರುವಾಗಲೇ ಬಂಕಿಕೊಡ್ಲದಲ್ಲಿರುವ ವಿದೇಶಿ ಮಹಿಳೆಯ ಶಂಕರ್ ಫೌಂಡೇಶನ್ ಶಾಲೆಯಲ್ಲಿ ಭರತನಾಟ್ಯ, ಚಿತ್ರಕಲೆ, ಯೋಗ ಹೇಳಿಕೊಡುವ ಮೂಲಕ ತಾನು ಕಲಿತ ವಿದ್ಯೆಯನ್ನ ಮತ್ತೊಬ್ಬರಿಗೆ ನೀಡಿ ಮಾದರಿ ಮಹಿಳೆಯಾಗಿದ್ದಾಳೆ. ಕಿತ್ತು ತಿನ್ನುವ ಬಡತನ, ಸಾಂಸಾರಿಕ ಜಂಜಾಟದಲ್ಲೂ ಸ್ವತಂತ್ರ ಬದುಕು ಕಟ್ಟಿಕೊಂಡಿರುವ ನಿರ್ಮಿತಾಳ ಸಾಧನೆ ಇಂದಿನ ಯುವ ಸಮುದಾಯಕ್ಕೆ ಮಾದರಿಯಾಗಿದೆ. ಇವರ ತಂದೆ ಈಗಲೂ ಇಲ್ಲೇ ವ್ಯಾಪಾರ ಮುಂದುವರಿಸಿದ್ದು, ಮಗಳು ನಿರ್ಮಿತಾ ಪ್ರತ್ಯೇಕವಾಗಿ ಕುಡ್ಲೆ ಬೀಚ್ ಸೇರಿದಂತೆ ಮತ್ತಿತರ ಕಡೆ ತೆರಳಿ ಸರದ ವ್ಯಾಪಾರ ಮಾಡುತ್ತಾಳೆ. ಗೋಕರ್ಣಕ್ಕೆ ಬರುವ ವಿದೇಶಿ ಪ್ರವಾಸಿಗರನ್ನ ಪರಿಚಯ ಮಾಡಿಕೊಂಡು ಅವರಿಂದ ಸಮುದ್ರದಲ್ಲಿ ಈಜು ತರಬೇತಿ ಪಡೆದು ಇಂದು ಪರಿಣಿತ ಈಜುಪಟುವಾಗಿದ್ದಾರೆ. ಸಿಗಂದೂರಿನಲ್ಲಿರುವ ಇವರ ಗೆಳತಿಯಿಂದ ಭರತನಾಟ್ಯ ಕಲಿತಿದ್ದಾರೆ. ತಾನೇ ಸ್ವತಃ ಚಿತ್ರ ಬಿಡಿಸುವ ಮೂಲಕ ಚಿತ್ರಕಲೆ ಪರಿಣಿತಿ, ಯೋಗಾಭ್ಯಾಸದ ಮೂಲಕ ತನ್ನ ಕಲಿಯುವ ಛಲದಿಂದಲೇ ವಿವಿಧ ಕ್ಷೇತ್ರದಲ್ಲಿ ನೈಪುಣ್ಯತೆಯನ್ನ ಕರಗತ ಮಾಡಿಕೊಂಡು ಇಂದು ಅದೆಷ್ಟೋ ಜನರಿಗೆ ತರಬೇತಿ ನೀಡುತ್ತಿರುವುದು ವಿಶೇಷ. ಪ್ರತಿ ಬೇಸಿಗೆಯ ರಜಾ ದಿನಗಳಲ್ಲಿ ಮುಖ್ಯ ಕಡಲ ತೀರ, ಓಂ ಬೀಚ್ಗಳಲ್ಲಿ ಮಕ್ಕಳಿಗೆ ಈಜು ತರಬೇತಿ, ಬೇಸಿಗೆ ಶಿಬಿರದಲ್ಲಿ ವಿವಿಧ ಚಟುವಟಿಕೆ ನಡೆಸಿಕೊಡುವ ಮೂಲಕ ಗಮನ ಸೆಳೆದ ನಿರ್ಮಿತ ಉತ್ತಮ ಹಾಡುಗಾರ್ತಿಯಾಗಿದ್ದು Kannada, English, Gujarati, Hindi, Tamil, Urdu, Telugu, Marathi, German, Russian ಭಾಷೆ ಸೇರಿ 12 ಭಾಷೆ ಕರಗತ ಮಾಡಿಕೊಂಡು ಗೋಕರ್ಣಕ್ಕೆ ಬರುವ ದೇಶ ವಿದೇಶಿಗರಿಗೆ ಸ್ಥಳೀಯ ಕನ್ನಡ ಅರ್ಥವನ್ನ ಹೇಳಿಕೊಡುವುದು, ಜೊತೆಗೆ ಹೆಚ್ಚಿನ ಸಮಯ ಇದ್ದಾಗ ಕರಾಟೆ ಕಲಿಸುವುದು ಸಹ ಮಾಡಿಸುತ್ತಾ ಇತರರ ಮೆಚ್ಚುಗೆ ಗಳಿಸಿದ್ದಾಳೆ.
ಮಹಿಳೆಯು ತಾನು ಪುರುಷರಿಗಿಂತ ಏನೂ ಕಡಿಮೆ ಇಲ್ಲ ಎನ್ನುವುದನ್ನು ಸಾಧನೆಯ ಮೂಲಕ ತೋರ್ಪಡಿಸುತ್ತಿದ್ದಾಳೆ. ಯಕ್ಷಗಾನ ಕಲೆ ಗಂಡು ಕಲೆ ಅಂದ್ರೂ ಕುಮಟಾದ ಕಾವ್ಯಗೌಡ ಅದರಲ್ಲೂ ಸಾಧನೆ ಮಾಡಿ ಸೈ ಎನಿಸಿಕೊಂಡಿದ್ದಾರೆ. ಹಾಗಿದ್ದಲ್ಲಿ ಕಾವ್ಯಗೌಡಳ ಯಕ್ಷನೃತ್ಯ ಹೇಗಿದೆ ಎನ್ನುವುದನ್ನು ತಿಳಿಯೋಣ ಬನ್ನಿ.
ಮತದಾನ ಮಾಡಲು ಹೆಸರ ನೋಂದಾಯಿಸಿ. ಭಾರತ ದೇಶದ ಪ್ರಗತಿಗೆ ನಾವೆಲ್ಲ, ಭಾರತ ದೇಶದ ಪ್ರಗತಿಗೆ ನಾವೆಲ್ಲ, ಭಾರತ ದೇಶದ ಪ್ರಗತಿಗೆ ನಾವೆಲ್ಲ.
ಮತದಾರರ ಜಾಗೃತಿ ಅಭಿಯಾನದಲ್ಲಿ ಯಕ್ಷನೃತ್ಯದ ಮೂಲಕ ಜಾಗೃತಿ ಮೂಡಿಸುತ್ತಿರುವ ಕಾವ್ಯಗೌಡ ಓರ್ವ ಯುವ ನಾಯಕಿಯಾಗಿ ಎಲ್ಲರ ಗಮನ ಸೆಳೆದಿದ್ದಾರೆ. ಐಎಎಸ್ ಅಧಿಕಾರಿ ಜುಬೇನ್ ಮೊಹಪಾತ್ರ ನಿರ್ದೇಶನದಲ್ಲಿ ಡಾಕ್ಟರ್ ಎವಿ ಬಾಳಿಗ ಕಾಲೇಜಿನಲ್ಲಿ ನಡೆದ ಯುವ ಮತದಾರರ ನೋಂದಣಿ ಹಾಗೂ ಮತದಾರರ ಜಾಗೃತಿ ಅಭಿಯಾನದಲ್ಲಿ ಕಾವ್ಯಗೌಡ ತನ್ನ ಯಕ್ಷನೃತ್ಯದ ಮೂಲಕವೇ ಮತದಾರರಲ್ಲಿ ಅರಿವು ಮೂಡಿಸುವಂತಹ ವಿಡಿಯೋಗಳು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದ್ದವು. ತದನಂತರ ಆಕೆಯು ಕಾರವಾರ, ಕುಮಟಾ, ಗೋಕರ್ಣದಲ್ಲಿಯೂ ಮತದಾನದ ಜಾಗೃತಿ ಅಭಿಯಾನದಲ್ಲಿ ಪಾಲ್ಗೊಳ್ಳುವ ಮೂಲಕ ತನ್ನ ನಾಯಕತ್ವವನ್ನ ಮೆರೆದಿದ್ದಾಳೆ. ಗೋಕರ್ಣದ ಶಿವರಾತ್ರಿ ಉತ್ಸವ, ಕುಮಟಾದಲ್ಲಿ ಕನ್ನಡ ರಾಜ್ಯೋತ್ಸವ, ಹೀಗೆ ಹಲವಾರು ಸಂದರ್ಭದಲ್ಲಿ ಈಕೆಯು ತನ್ನ ಪ್ರತಿಭೆಯನ್ನ ಮೆರೆದಿದ್ದಾಳೆ. ಯಕ್ಷಗಾನದ ಹಾವಭಾವದ ಮೂಲಕ ಮತದಾರರಿಗೆ ಸಾಮಾಜಿಕ ಕಳಕಳಿಯ ಸಂದೇಶವನ್ನ ನೀಡುವ ಮೂಲಕ ಎಲ್ಲರ ಮನ ಗೆದ್ದಿರುವುದು ವಾಸ್ತವಾಂಶ. ಯಕ್ಷಗಾನ ಕಲೆಯ ಮೂಲಕವೂ ಮತದಾರರಲ್ಲಿ ಜಾಗೃತಿ ಮೂಡಿಸಬಹುದು ಎಂಬುದನ್ನ ತೋರಿಸಿಕೊಟ್ಟ ಈಕೆಯ ದಿಟ್ಟ ನಿಲುವಿಗೆ ಭೇಷ್ ಎನ್ನಲೇಬೇಕಾಗಿದೆ. ಕುಮಟಾ ಸಮೀಪದ ಹೊದ್ಕೆ ಶಿರೂರಿನವಳಾದ ಈಕೆಯು ಕುಮಟಾದ ಬಿಸಿಎಂ ಹಾಸ್ಟೆಲ್ನಲ್ಲಿದ್ದು ಕುಮಟಾದ ಸರ್ಕಾರಿ ಹಿರಿಯ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಬಿಕಾಂ ದ್ವಿತೀಯ ವರ್ಷದಲ್ಲಿ ಓದುತ್ತಿದ್ದಾಳೆ.
ಎಲ್ಲರೂ ಬನ್ನಿರಿ, ಎಲ್ಲರೂ ಬನ್ನಿರಿ, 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 ಎಲ್ಲರೂ ಬನ್ನಿರಿ, ಮತವನ್ನು ಹೊಂದಿರಿ, ಮತವನ್ನು ಹೊಂದಿರಿ, ಮತವನ್ನು ಹೊಂದಿರಿ.
ಮಹಿಳೆಯರು ಸಮಾಜದ ಅವಿಭಾಜ್ಯ ಅಂಗವಾಗಿದ್ದು ರಾಷ್ಟ್ರ ನಿರ್ಮಾಣಕ್ಕೆ ಅಭೂತಪೂರ್ವ ಕೊಡುಗೆಯನ್ನ ನೀಡುತ್ತಿದ್ದಾರೆ. ಮಹಿಳೆಯರಿಗೆ ಸಮಾನ ಹಕ್ಕು, ಪ್ರಗತಿ ಹೊಂದಲು ಸಮಾನ ಅವಕಾಶ ಮತ್ತು ಎಲ್ಲ ಕ್ಷೇತ್ರದಲ್ಲಿ ಮಹಿಳೆಯರ ಭಾಗವಹಿಸುವಿಕೆ ಕಂಡುಬರುತ್ತಿದೆ. ಇಂಥವರ ಸಾಲಿನಲ್ಲಿ ಭಟ್ಕಳದ ಶೈನಾ ಶೇಖ್ ಸೇರಿರುತ್ತಾರೆ. ಹಾಗಿದ್ದಲ್ಲಿ ಶೈನಾರ ಸಮಾಜ ಸೇವೆಯಾದರೂ ಏನು ಎನ್ನುವುದನ್ನು ನೋಡೋಣ ಬನ್ನಿ.
ಈಕೆ ಶೈನಾ ಶೇಖ್, ಭಟ್ಕಳ ತಾಲೂಕಿನ ಜಾಲಿ ಪಟ್ಟಣ ಪಂಚಾಯತ್ ಸದಸ್ಯೆ. ಕೌಟುಂಬಿಕ ಸಮಸ್ಯೆಯಿಂದ ಬಳಲಿ ಬೆಂಡಾಗಿರುವ ಶೈನಾ ಸಾಮಾಜಿಕ ಕಾರ್ಯಗಳಲ್ಲಿ ತನ್ನನ್ನ ತೊಡಗಿಸಿಕೊಂಡು ಅದರಲ್ಲಿಯೇ ನೆಮ್ಮದಿಯನ್ನ ಕಾಣುತ್ತಿದ್ದಾಳೆ. ಪಿಯುಸಿಯವರೆಗೆ ಓದಿಕೊಂಡಿರುವ ಶೈನಾ ಫ್ಯಾಷನ್ ಡಿಸೈನಿಂಗ್ ಕೋರ್ಸ್ ಮುಗಿಸಿ ದುಬೈಗೆ ತೆರಳಿ ಉದ್ಯೋಗ ಕಂಡುಕೊಂಡಿದ್ಲು. ಆದ್ರೆ ಕೊರೋನಾ ಮಹಾಮಾರಿ ಜಗತ್ತನ್ನೇ ನಡುಗಿಸುತ್ತಿರುವ ಸಂದರ್ಭದಲ್ಲಿ ಊರಿಗೆ ವಾಪಸ್ಸಾಗಲು ಚಾರ್ಟೆಡ್ ವಿಮಾನ ಏರಿದ್ಲು. ಭಾರತಕ್ಕೆ ಬಂದ ಈಕೆಯನ್ನ ಕೊರೋನಾ ಪರೀಕ್ಷೆ ಒಳಪಡಿಸಲಾಗಿ ಕೊರೋನಾ ಪಾಸಿಟಿವ್ನೊಂದಿಗೆ ಅನಿವಾರ್ಯವಾಗಿ ಕ್ವಾರಂಟೈನ್ ಕೇಂದ್ರವನ್ನ ಸೇರಬೇಕಾಯಿತು. ಅಲ್ಲಿ ಸ್ಯಾನಿಟೈಸೇಷನ್ ವ್ಯತ್ಯಾಸದಿಂದಾಗಿ ಹಲವರು ಉಸಿರಾಟದ ಸಮಸ್ಯೆಯನ್ನ ಎದುರಿಸುವ ಪರಿಸ್ಥಿತಿ ಒದಗಿ ಬಂದಿದ್ದನ್ನ ಸೈನಾ ಸ್ಮರಿಸಿಕೊಳ್ಳುತ್ತಾಳೆ. ಕ್ವಾರಂಟೈನ್ ಕೇಂದ್ರದಲ್ಲಿಯೇ ಕುಳಿತು ಜಿಲ್ಲಾಧಿಕಾರಿಗೆ ಫೋನ್ ಕರೆ ಮಾಡುತ್ತಾ ಸಮಸ್ಯೆ ಪರಿಹಾರಕ್ಕೆ ಟೊಂಕ ಕಟ್ಟಿ ನಿಂತ ಆಕೆಯ ಧೈರ್ಯ ಉಳಿದವರಿಗೆಲ್ಲರಿಗೂ ಮೆಚ್ಚುಗೆಯಾಯಿತು. ನಂತರ ಮನೆಗೆ ಮರಳಿದ ಆಕೆ ಸಮಾಜ ಸೇವಾ ಕಾರ್ಯದಲ್ಲಿ ತನ್ನನ್ನ ತೊಡಗಿಸಿಕೊಳ್ಳುವುದರಲ್ಲಿ ನೆಮ್ಮದಿಯನ್ನ ಕಾಣಲಾರಂಭಿಸಿದ್ರು. ನಿರ್ಗತಿಕರಿಗೆ, ಅಸಹಾಯಕರಿಗೆ ತನ್ನಿಂದಾದ ಸೇವೆಯನ್ನ ನೀಡುತ್ತಾ ಸುದ್ದಿಯಾಗದಂತೆ ನೋಡಿಕೊಂಡ್ರು. ಅವರಿವರ ಸಲಹೆಯಂತೆ ಭಟ್ಕಳದ ಪ್ರತಿಷ್ಠಿತ ಬ್ಯಾಂಕ್ ನಿರ್ದೇಶಕ ಮಂಡಳಿಯ ಚುನಾವಣೆಯಲ್ಲಿ ಸ್ಪರ್ಧಿಸಿ ಸೋಲುಂಡ್ರು ಶೈನಾ ಧೃತಿಗೆಡಲಿಲ್ಲ. ನಂತರ ಬಂದಿದ್ದು ಜಾಲಿ ಪಟ್ಟಣ ಪಂಚಾಯತ್ ಚುನಾವಣೆ. ಡಿಪಿ ಕಾಲೋನಿ ವಾರ್ಡ್ನಲ್ಲಿ ಎಲ್ಲಾ ಲೆಕ್ಕ ಹಾಕಿದ್ರೆ ಮುಸ್ಲಿಂ ಕುಟುಂಬಗಳ ಸಂಖ್ಯೆ ತೀರಾ ಕಡಿಮೆ. ಆದ್ರೂ ಆಕೆಗೆ ಊರಿನವರೇ ಚುನಾವಣೆಗೆ ಸ್ಪರ್ಧಿಸುವಂತೆ ಸಲಹೆ ನೀಡಿದ್ರು. ಎಲ್ಲರ ಲೆಕ್ಕಾಚಾರವನ್ನ ತಲೆಕೆಳಗಾಗುವಂತೆ ಮಾಡಿದ ಶೈನಾ ಚುನಾವಣೆಯಲ್ಲಿ ಗೆದ್ದು ಬೀಗಿದ್ರು. ಗೆದ್ದ ನಂತರವೂ ಆಕೆ ಜಾತಿ ಧರ್ಮ ಭೇದವಿಲ್ಲದೆ ಸಾಮಾಜಿಕ ಕಾರ್ಯದಲ್ಲಿ ಹೆಚ್ಚು ಆಸಕ್ತಿ ವಹಿಸುತ್ತಾ ಬಂದಿದ್ದಾರೆ. ಹೊಸ ಹೊಸ ಅಭಿವೃದ್ಧಿ ಕಾರ್ಯಗಳ ಕನಸು ಕಾಣುತ್ತಿದ್ದಾರೆ. ಜೆಸಿಐ ಸಂಘಟನೆಯಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡಿರುವ ಶೈನಾ ಪ್ರಸ್ತುತ ಜೆಸಿಐ ಭಟ್ಕಳ ಸಿಟಿ ಮಹಿಳಾ ಘಟಕದ ಸಂಸ್ಥಾಪಕ ಅಧ್ಯಕ್ಷೆಯಾಗಿಯೂ ಸೇವೆಯನ್ನ ಸಲ್ಲಿಸುತ್ತಿದ್ದಾರೆ. ಮನೆಯಲ್ಲಿ ಅಮ್ಮನ ಆರೈಕೆ, ಮಾಮೂಲಿ ಮನೆಗೆಲಸದ ಜೊತೆಗೆ ಸಮಾಜ ಸೇವೆಯ ಆಕೆಯ ಆಸಕ್ತಿ ನಿಜಕ್ಕೂ ಉಳಿದ ಮಹಿಳೆಯರಿಗೆ ಪ್ರೇರಣೆಯಾಗಬಲ್ಲದು. ಅಂದಹಾಗೆ ಶೈನಾ ಉತ್ತಮ ಪೇಂಟ್ ಆರ್ಟಿಸ್ಟ್ ಸಹ ಹೌದು. ಜೀವನದ ಸವಾಲುಗಳು, ಅನೇಕ ಕೆಟ್ಟವರು, ಒಳ್ಳೆಯವರು ಎಲ್ಲರನ್ನ ನೋಡಿದ್ದೇನೆ. ಭಟ್ಕಳದಂತಹ ಪ್ರದೇಶದಲ್ಲಿ ಮಹಿಳೆಯರು ಸಾಮಾಜಿಕ ಕಾರ್ಯಕ್ಕೆ ಇಳಿಯುವುದು ಹೇಳಿದಷ್ಟು ಸುಲಭವಲ್ಲ. ದೊಡ್ಡ ಸಾಧನೆ ಅಂತೇನೂ ಅಲ್ಲ. ಸಿಕ್ಕ ಅವಕಾಶಗಳನ್ನ ಬಳಸಿಕೊಂಡು ಸಮಾಜಕ್ಕೆ ಏನನ್ನಾದರೂ ನೀಡಬೇಕು ಎನ್ನುವ ಅಭಿಲಾಷೆಯನ್ನ ಹೊಂದಿದ್ದೇನೆ ಎನ್ನುತ್ತಾರೆ ಶೈನಾ.
ಮಹಿಳೆಯರಿಗೆ ಎಲ್ಲ ಕ್ಷೇತ್ರದಲ್ಲಿಯೂ ಸಮಾನತೆ ಹೆಚ್ಚಿಸುವ ಉದ್ದೇಶದಿಂದ ವಿಶ್ವದ ಎಲ್ಲ ದೇಶದಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನವನ್ನು ಆಚರಿಸಲಾಗ್ತದೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿಯೂ ಮಹಿಳಾ ದಿನಾಚರಣೆಯಂದು ಸಾಧಕ ಮಹಿಳೆಯರನ್ನ ನೆನೆಯುವ ಕಾರ್ಯವಾಗ್ತಿದೆ. ನಾರಿಯರ ಸಾಧನೆಗಳು ಮತ್ತಷ್ಟು ಉನ್ನತವಾಗಿರಲಿ ಎನ್ನುವ ಆಶಯದೊಂದಿಗೆ ಸಮಸ್ತ ಮಹಿಳೆಯರಿಗೆ karavali munjavu digital ವತಿಯಿಂದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.